일본의 오다 노부나가라는 그러한 사람이 있었습니다.
ಜಪಾನ್ನಲ್ಲಿ ಓಡಾ ನೊಬುನಾಗ ಎಂಬ ಹೆಸರಿನ ಒಬ್ಬ ವ್ಯಕ್ತಿ ಇದ್ದನು.
이 사람은 매일같이 이른 새벽에 일어나서 제일 빠른 말을 타고 40리 길을 그렇게 다녔다고 합니다.
ಪ್ರತಿದಿನ ಅವನು ಮುಂಜಾನೆ ಎದ್ದು ಅತ್ಯಂತ ವೇಗದ ಕುದುರೆಯನ್ನು ಸುಮಾರು 10 ಮೈಲುಗಳಷ್ಟು ಸವಾರಿ ಮಾಡುತ್ತಿದ್ದನು.
그 40리 길을 다니는데 항상 갈 때는 전략을 짜고 되돌아올 때는 이제 마음의 그 결정을 하고 돌아온다.
ಅವನು ಆ 10 ಮೈಲಿ ದೂರವನ್ನು ಕ್ರಮಿಸುತ್ತಿದ್ದನು, ಯಾವಾಗಲೂ ಅಲ್ಲಿಗೆ ಹೋಗುವ ದಾರಿಯಲ್ಲಿ ಕಾರ್ಯತಂತ್ರ ರೂಪಿಸುತ್ತಿದ್ದನು ಮತ್ತು ಹಿಂತಿರುಗುವಾಗ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿದ್ದನು. ಅದು ಅವನ ದಿನಚರಿಯ ಒಂದು ಭಾಗವಾಯಿತು.
매일같이 일과로서 진행이 되었다고 합니다. 일본도 과거에는 각각의 지방 세력들이 전부 나눠져 가지고 통합이 안 됐는데 그때를 전국 시대라고 이렇게 표현하죠.
ಹಿಂದೆ ಜಪಾನ್ ಕೂಡ ಒಗ್ಗಟ್ಟಿನಿಂದ ಕೂಡಿರದ ವಿವಿಧ ಪ್ರಾದೇಶಿಕ ಶಕ್ತಿಗಳಾಗಿ ವಿಂಗಡಿಸಲ್ಪಟ್ಟಿತ್ತು. ಆ ಅವಧಿಯನ್ನು ಸಂಘರ್ಷದಲ್ಲಿರುವ ರಾಜ್ಯಗಳ ಅವಧಿ ಎಂದು ಕರೆಯಲಾಗುತ್ತದೆ. ಜಪಾನ್ ಅನ್ನು ಒಂದೇ ರಾಷ್ಟ್ರವಾಗಿ ಒಗ್ಗೂಡಿಸಿದ ಕೀರ್ತಿ ಅವನಿಗೆ ಸಲ್ಲುತ್ತದೆ.
그렇게 해서 일본이라는 통일된 어떤 국가로서 완성을 시킨 그 인물이 있다고 합니다.
ನಾನು ಇತರರಿಗಿಂತ ಮೊದಲೇ ಪ್ರಾರಂಭಿಸಬೇಕು ಎಂದು ಅವನು ಯೋಚಿಸಿದನು.
이 사람도 시작을 다른 사람보다 좀 빨리 해야 되겠다.
ಈ ಕಾರಣದಿಂದಲೇ ಅವನು ಯಾವಾಗಲೂ ಬೆಳಿಗ್ಗೆ ಬೇಗನೆ ಎದ್ದೇಳುತ್ತಿದ್ದನು. ಮುಂಜಾನೆ ಇನ್ನೂ ಮೊಬ್ಬಿರುವಾಗ ಆತನು ಎದ್ದು ಹೊರಟು ಅಡವಿಯ ಸ್ಥಳಕ್ಕೆ ಹೋಗಿ ದೇವರನ್ನು ಪ್ರಾರ್ಥಿಸುತ್ತಾ ಹೀಗೆ ಹೇಳಿದರು.
이렇게 해서 이제 항상 이른 새벽에 일어났다고 합니다. 예수님께서도 항상 새벽 오히려 미명에 일어나서 한적한 곳으로 가서 거기서 기도하시는, 우리가 다른 가까운 마을들로 가자.
ನಾವು ಸಮೀಪದಲ್ಲಿರುವ ಬೇರೆ ಊರುಗಳಿಗೆ ಹೋಗೋಣ, ಅಲ್ಲಿಯೂ ನಾನು ಸುವಾರ್ತೆಯನ್ನು ಸಾರಬೇಕು, ಇದಕ್ಕಾಗಿಯೇ ನಾನು ಹೊರಟು ಬಂದಿದ್ದೇನೆ.
거기에서도 전도하리니 내가 이를 위하여 왔노라 하시더라 했습니다. 이렇게 해서 이 복음이 전파되어 가는 그 과정을 하나님께서 태초부터 다 지켜보셨던 것 아니겠습니까?
ದೇವರು ಆರಂಭದಿಂದಲೂ ಸುವಾರ್ತೆಯ ಹರಡುವಿಕೆಯನ್ನು ಗಮನಿಸಿದ್ದಾರೆ ಎಂಬುದು ನಿಜವಲ್ಲವೇ? ನೀವು ಮತ್ತು ನಾನು ಸುವಾರ್ತೆಯ ಪೂರ್ಣಗೊಳಿಸುವಿಕೆಯನ್ನು ನೆರವೇರಿಸುವವರಾಗಬಹುದೆಂದು ನಾನು ನಿರೀಕ್ಷಿಸುತ್ತೇನೆ.
그렇게 복음의 완성을 이룰 수 있는 여러분과 제가 되길 바라겠습니다.